ಪಂಚಗಣಾಧೀಶರು ಕುಪ್ಪಿನಕೆರೆ ಆಂಜನೇಯನಿಗೆ ಲಿಂಗದೀಕ್ಷೆ ನೀಡಿದ್ರು ಅನ್ನುವಂಥ ಒಂದು ಕತೆ ಇದೆ. ಅದು ಸತ್ಯವೋ ಸುಳ್ಳು ಪ್ರಶ್ನೆ ಬೇರೆ. ಆದರೆ ಈ ಕಥೆ ಒಂದು ಯಾಕೆ ಬಂತು ಅನ್ನುವಂಥದ್ದು ಬಹಳ ಮುಖ್ಯ. ಒಂದು, ಹನುಮಂತ ಈ ಭಾಗದವನು. ಈ ಭಾಗದವನು ಅಂದರೆ ಕಿಷ್ಕಿಂದೆ ಅಥವಾ ಹಂಪಿಯ ಭಾಗದವನು. ಹನುಮಂತನನ್ನ ಸಾಮಾನ್ಯವಾಗಿ ರಾಮನ ಬಂಟ, ರಾಮನ ಗುಲಾಮ ಅನ್ನೋ ರೀತಿಯಲ್ಲಿ ಭಾರತದ ಉತ್ತರ ಭಾರತದಲ್ಲಿ, ಅದರಲ್ಲೂ ಮುಖ್ಯವಾಗಿ ಉತ್ತರ ಭಾರತದಲ್ಲಿ ಕಲ್ಪನೆ ಇದೆ. ಎಲ್ಲಾದರೂ ಶ್ರೀರಾಮನ ದೇವಸ್ಥಾನ ಮಾಡಿದ್ರೆ ಒಂದು ಮೂಲೆಯಲ್ಲಿ ಆಂಜನೇಯನ ದೇವಸ್ಥಾನ ಇರ್ತದೆ, ಅಥವಾ ರಾಮನ ಕೆಳಭಾಗದಲ್ಲಿ ಒಂದು ಕೈ ಮುಗಿದು ನೀವು ಕೂತಿರುವಂಥ ಆಂಜನೇಯನ ಚಿತ್ರವನ್ನು ನೋಡಬಹುದು. ಆದರೆ ಈ ಭಾಗದಲ್ಲಿ, ಅಂದರೆ ದಕ್ಷಿಣ ಭಾಗದ ಭಾರತದ ಭಾಗದಲ್ಲಿ ಅಥವಾ ಹಂಪಿಯ ಪರಿಸರ ಭಾಗದಲ್ಲಿ ಆಂಜನೇಯನಿಗೆ ಒಂದು ಪ್ರತ್ಯೇಕವಾದ ಐಡೆಂಟಿಟಿ ಇದೆ. ಆತ ಯಾರು ಕಾಲ ಕೆಳಗೆ ಕೂರುವಂಥ ವ್ಯಕ್ತಿ ಅಲ್ಲ, ಆತ ನಮ್ಮ ದೈವ ಅನ್ನುವಂಥದ್ದು. ನೀವು ಒಂದು ಗಮನಿಸಿ, ಈಗಲೂ ಕೂಡ ಯಾವುದೇ ಹಳ್ಳಿಯಲ್ಲಿ ರಾಮ ಮಂದಿರ ಇಲ್ಲದೆ ಇರ್ಬೋದು, ಆದರೆ ಆಂಜನೇಯನ ದೇವಸ್ಥಾನಗಳಿದ್ದಾವೆ, ಆಂಜನೇಯನ ಪಾದಗಟ್ಟೆಗಳಿದ್ದಾವೆ. ಮತ್ತೆ ಯಾವುದೇ ಆಚರಣೆಗಳು, ಹಳ್ಳಿಯ ಆಚರಣೆಗಳು ಸಾಮಾನ್ಯವಾಗಿ ಆಂಜನೇಯನ ಪಾದಗಟ್ಟಿ ತನಕ ಪಲ್ಲಕ್ಕಿ ಹೋಗಿ ಬರೋದು ಅಥವಾ ರಥ ಹೋಗಿ ಬರೋದು ಅಥವಾ ದೇವರನ್ನು ಕರ್ಕೊಂಡು ಹೋಗಿ ಬರುವಂಥ ಒಂದು ಪದ್ಧತಿ ಇದೆ. ಇದು ಏನನ್ನು ಸೂಚಿಸ್ತಾ ಇದೆ ಅಂದರೆ, ಈ ಭಾಗದಲ್ಲಿ ಆಂಜನೇಯನಿಗೆ ಒಂದು ಪ್ರತ್ಯೇಕತೆ, ಒಂದು ಪ್ರತ್ಯೇಕವಾದ ಸ್ಥಾನ ಇದೆ ಅನ್ನುವಂಥದ್ದು ಸೂಚಿಸ್ತಾ ಇದೆ. ಅದರ ಭಾಗವಾಗಿ ಪಂಚಗಣಾಧೀಶರು ಆಂಜನೇಯನಿಗೆ ಲಿಂಗ ದೀಕ್ಷೆ ಮಾಡುವುದರ ಮೂಲಕ ನೀವು ಬ್ರಾಹ್ಮಣರ ಅಥವಾ ವೈಷ್ಣವ ಧರ್ಮದ ಗುಲಾಮನಲ್ಲ, ನೀ ನಮ್ಮವನು ಅನ್ನುವಂಥ ಸೂಚಿಸುವ ಒಂದು ಪ್ರಯತ್ನನೇ ಇರ್ಬೋದು. ಅದಕ್ಕೆ ಇದಕ್ಕೆ ಸ್ಪಷ್ಟ ಚಾರಿತ್ರಿಕ ದಾಖಲೆಗಳಿಲ್ಲ. ಈ ಕಥೆಯ ಹಿಂದಿನ ಘಟನೆ ಅಥವಾ ಉದ್ದೇಶ ಇದು ಇರ್ಬೋದು ಅಂತ ನನಗೆ ಅನಿಸ್ತಾ ಇದೆ.